Hello everyone, welcome back to my YouTube channel. ಎಲ್ಲರೂ ಆರಾಮಾಗಿ ಸೇಫ್ ಆಗಿದ್ರ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫ್ ಆಗಿ ಇದ್ದೀನಿ. ಇವತ್ತು ನವೆಂಬರ್ 1. ಎಲ್ಲರಿಗೂ ಹ್ಯಾಪಿ, ಸಾರಿ ಕನ್ನಡದಲ್ಲೇ ಹೇಳ್ಬಿಡೋಣ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ನಾನು ಮತ್ತು ನನ್ನ ಮಗ ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಬಿಟ್ಟಿದ್ವಿ. ಕೋಇನ್ಸಿಡೆಂಟ್, ನಿನ್ನೆ ಹಾಕ್ಕೊಂಡಿದ್ವಿ ಇಬ್ಬರದ್ದು ಸೇಮ್ ಕಲರ್ ಟೀ ಶರ್ಟ್. ಇವಾಗ ಲೇಟ್ ಆಯಿತು ನಾವು ಎದ್ದಿರೋದು, ಇವಾಗ 10 o'clock ಆಗಿದೆ. ಇವಾಗ ಎದ್ವಿ ಇಬ್ಬರು. ಇವಾಗ ದೋಸೆ, ನಮ್ಮ ಮನೇಲಿ ಟಿಫನ್ ದೋಸೆ, ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡಿದ್ದಾರೆ. ದೋಸೆ ಮಾಡಿಕೊಂಡು ನಾನು ತಿನ್ನಬೇಕು. ಇವನ್ನ ವಾಕರ್ಗೆ ಹಾಕಿದ್ದೀನಿ, ಸೊ ಒಂದು ಸ್ವಲ್ಪ ಆಡ್ತಾ ಇರ್ತಾನೆ. ನಾನು ಕೂಡ ದೋಸೆ ಮಾಡ್ಕೊಂಡು ತಿನ್ನಬೇಕು. ಹೊಟ್ಟೆ ಬೇರೆ ಹಸಿತಾ ಇದೆ. ಎದ್ದ ತಕ್ಷಣವೇ ಫಸ್ಟು ನೀರು ಕುಡಿಬೇಕು. ಸ್ವಲ್ಪ ಬಿಸಿ ನೀರು ಕುಡಿಯೋದ್ರಿಂದ, ತುಂಬ ಬಿಸಿ ಅಲ್ಲ, ಸ್ವಲ್ಪ ಬೆಚ್ಚಗಿರೋ ನೀರನ್ನ ಕುಡಿಯೋದ್ರಿಂದ ನಿದ್ದೆ ಫೀಲ್ ಇರುತ್ತಲ್ವ, ಸೊ ಅದು ಹೋಗುತ್ತೆ, ಬಾಡಿ ಆ್ಯಕ್ಟಿವ್ ಆಗಿಬಿಡುತ್ತೆ. ಇಲ್ಲ ಅಂತಂದರೆ ಮತ್ತೆ ನಿದ್ದೆ ಮಾಡೋ ಥರ ಫೀಲ್ ಆಗಿಬಿಡುತ್ತೆ. ಒಂದ್ಸಲ ನೀವು ಬೇಕಂದರೆ ಅದನ್ನ ಅಬ್ಸರ್ವ್ ಮಾಡಿ ನೋಡಿ, ಒಂದ್ಸಲ ಕುಡಿದು ನೋಡಿ ನೋಡಿ. ನಾರ್ಮಲಾಗಿ ಎಲ್ಲರಿಗೂ ಅದೇ ಥರ ಅನಿಸುತ್ತೆ. ಬಿಸಿನೀರನ್ನ ಕುಡಿದ್ರೆ ಬಾಡಿ ಆ್ಯಕ್ಟಿವ್ ಆಗಿಬಿಡುತ್ತೆ ಬೆಳಗ್ಗೆ ಟೈಮ್ ಬೇಗ. ಸೊ ಇವಾಗ ದೋಸೆ ಮಾಡಿಕೊಂಡು ತಿನ್ನೋಣ, ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ಸ್ವಲ್ಪ ಕಿಚನ್ ಮೆಸ್ಸಿ ಆಗಿದೆ.
ನನ್ನ ಫೇವ್ರೇಟ್ ಫುಡ್ಡಲ್ಲಿ ದೋಸೆನೂ ಕೂಡ ಒಂದು ಅಂತಲೇ ಹೇಳ್ಬೋದು. ಮತ್ತು ಇವಾಗ ಸ್ವಲ್ಪ ಟ್ರೆಂಡಿಂಗಲ್ಲಿ ಆನ್ಲೈನಲ್ಲಿ ಸ್ವಲ್ಪ ಫಾಸ್ಟಲ್ಲಿ ಈ ಒಂದು ಅಂಡರ್ ಆರ್ಮ್ಸ್ ರೋಲನ್ನು ನಾನು ನೋಡ್ತಾ ಇದ್ದೆ. ಸರಿ ಅಂತಂದ್ಬಿಟ್ಟು ಯಾವ ಥರ ರಿಸಲ್ಟ್ ಬರುತ್ತೆ ಅಂದ್ಬಿಟ್ಟು ನಾನು ತರಿಸಿದ್ದೀನಿ. ಇದನ್ನು ಯೂಸ್ ಮಾಡಿದ್ಮೇಲೆ ಸಪೋಸ್ ಏನಾದರೂ ಇದು ನನಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ನಾನು ಇದನ್ನು ಶೇರ್ ಮಾಡ್ಕೊತೀನಿ. ಇದು under arms roll on black ಏನಿದೆ ಅದನ್ನು ಹೋಗಿಸ್ಲಿಕ್ಕೆ ಅಂತಂದ್ಬಿಟ್ಟು ಇದನ್ನು ಯೂಸ್ ಮಾಡ್ತಾರೆ. ನೋಡೋಣ, ನನಗೇನು ಅಷ್ಟೊಂದು ಬ್ಲ್ಯಾಕ್ ಏನಿಲ್ಲ, ತುಂಬ ಲೈಟಾಗಿದೆ. ಬಟ್ ಇರಲಿ ನೋಡೋಣ, ತರ್ಸೋಣ ಅಂತಂದ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಕೆಲವೊಬ್ಬರಿಗೆ ತುಂಬ ಅಂದರೆ ತುಂಬ ಅಂಡರ್ ಆರ್ಮ್ಸ್ ಬ್ಲ್ಯಾಕ್ ಇರುತ್ತೆ. ಸೊ ಅಂಥವ್ರಿಗೆ ಇದು ಯೂಸ್ ಆಗ್ಬೋದೇನೋ ಗೊತ್ತಿಲ್ಲ. ಒಟ್ಟಲ್ಲಿ ಯೂಸ್ ಮಾಡಿ ನಾನು ನೋಡಿ ಆಮೇಲೆ ನಾನು ಶೇರ್ ಮಾಡ್ಕೊತೀನಿ. ಮತ್ತು ನವೆಂಬರ್ 1 ಕನ್ನಡ ರಾಜ್ಯೋತ್ಸವ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವಾಗಂತೂ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಎಲ್ಲರೂ ಕೂಡ ಅವ್ರವ್ರ ಮಕ್ಕಳಿಗೆ ಕನ್ನಡ ರಾಜ್ಯೋತ್ಸವದ ಈ ಥರ ಒಂದು ಚಿಕ್ಕ ಫೋಟೋಶೂಟ್ನ ಮಾಡಿ ಅಪ್ಲೋಡ್ ಮಾಡ್ತಾರೆ. ಸರಿ, ನಾನು ಕೂಡ ಮಾಡೋ ಪ್ಲ್ಯಾನಿಂಗಲ್ಲಿ ಇರಲಿಲ್ಲ. ಆಫ್ಟರ್ನೂನ್ ಮೇಲೆ ಸರಿ ಇವಾಗ ಮಾಡೋಣ ಏನಾದರೂ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬಟ್ಟೆ ನಾನು ತರಿಸ್ಕೊಂಡಿರಲಿಲ್ಲ, ಯಾಕಂದರೆ ಮಾಡೋ ಐಡಿಯಾನೇ ಇಲ್ಲ ಅಂದಮೇಲೆ ಇನ್ನು ಬಟ್ಟೆಯಲ್ಲಿ ಆರ್ಡರ್ ಮಾಡೋದು. ಮತ್ತು ವೇಲ್ ನೋಡಿದೆ, ವೇಲು ಕೂಡ ನನ್ನ ಹತ್ರ ಇರಲಿಲ್ಲ. ನಾನು ಆಲ್ಮೋಸ್ಟ್ ಆಲು ವೇಲ್ಸ ಅದೆಲ್ಲ ವೇಲೆಲ್ಲ ನಾನು ಸ್ವಲ್ಪ ಯೂಸ್ ಮಾಡೋದು ಕಡಿಮೆ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಇದು ಏನು ಲೈನಿಂಗ್ ಬಟ್ಟೆ ಬರುತ್ತೆ ನೋಡಿ, ಬ್ಲೌಸ್ ಪೀಸು, ಅದನ್ನು ಮಾಡೋಣ ಅಂತಂದ್ಬಿಟ್ಟು ತರಿಸಿದೆ. ರೆಡ್ ಕಲರ್ ಮನೇಲಿತ್ತು, ಜಸ್ಟ್ ಯೆಲ್ಲೋ ಕಲರ್ನ ತರಿಸ್ಕೊಂಡಿದ್ದೆ. ಮತ್ತು ನಾರ್ಮಲಾಗಿ ಫ್ಲವರ್ಸ್ ಕೂಡ ತರಿಸ್ಕೊಂಡು ಫಸ್ಟು ಒಂದು ರೆಡ್ ಕಲರ್ ಬಟ್ಟೆ ಹಾಕಿಬಿಟ್ಟು ಆಮೇಲೆ ಕೆಳಗಡೆ ಪಂಚೆ ಥರ ಇದು ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಆಮೇಲೆ ಸರಿ ಬೇಡ, ಎರಡು ಕೂಡ ಸ್ವಲ್ಪ ಲೈನಿಂಗ್ ಬಟ್ಟೆ ಥರನೇ ಹಾಕಿಬಿಟ್ಟು ಬ್ಲೌಸ್ ಪೀಸ್ ಬರುತ್ತಲ್ಲ ಅದನ್ನು ಹಾಕಿಬಿಟ್ಟು ಮಾಡೋಣ ಯಾವ ಥರ ಬರುತ್ತೆ ಅಂತಂದ್ಬಿಟ್ಟು ಮಾಡಿದ್ದೆ. ಬಟ್ ತುಂಬಾ ಚೆನ್ನಾಗಿ ಬಂತು, ತುಂಬಾ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೆ. ಬಟ್ ಮಕ್ಕಳಿಗೆ ಈ ಥರ ಫೋಟೋಶೂಟ್ ಎಲ್ಲ ಮಾಡೋದು, ರೆಡಿ ಮಾಡೋದು ಅಂದರೆ ಇದೆಲ್ಲ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಮಕ್ಕಳು ಒಂದು ಕಡೆ ನಿಂತ್ಕೊಳ್ಳೋದಿಲ್ಲ, ಅವ್ರಿಗೆ ಫೋಟೋ ತೆಗೆಯೋದೆಲ್ಲ ತುಂಬಾ ಒಂಥರ ಒಬ್ಬರು ಮಾಡುವಂಥ ಕೆಲಸ ಅಂತ ಅಲ್ಲವೇ ಅಲ್ಲ ಇದು. ಒಂದು ಎರಡು ಮೂರು ಜನ ಇದ್ದರೆ ಹಾಗೋ ಹಿಂಗೋ ಸ್ವಲ್ಪ ಕಷ್ಟಪಟ್ಟು ಹೆಂಗೋ ಮಾಡ್ಕೊಬೋದು. ನಾನು ಕೂಡ ಅದಕ್ಕೆ ನಾನು ಪ್ರತಿ ಸಲ ಫೋಟೋಶೂಟ್ ಮಾಡಬೇಕಾದ್ರೂ ಸ್ವಲ್ಪ ಆದಷ್ಟು ಸಿಂಪಲ್ಲಾಗಿ ಇರೋ ಥರನೇ ನಾನು ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಕಷ್ಟ ಥರದ್ದೆಲ್ಲ ನಾನು ಮಾಡೋಕ್ಕೋಗಲ್ಲ. ಕೆಲವೊಬ್ಬರು ಮಕ್ಕಳು ಸೈಲೆಂಟಾಗಿ ಎಲ್ಲ ಮಾಡಿಸ್ಕೋತಾರೆ. ನಮ್ಮ ಕೌಶಿಕ್ ಮಾಡಿಸ್ಕೊತಾನೆ, ಫೋಟೋಸೆಲ್ಲ ತೆಗೆಸ್ಕೊತಾನೆ, ಬಟ್ ಅವನು ನಿಂತ ಕಡೆ ನಿಲ್ಲೋದಿಲ್ಲ. ಮಲಗಿಸಿದ್ರೆ ಉಲ್ಟಾ ಆಗೋದು ಈ ಥರ ಎಲ್ಲ ಆಗ್ತಾಯಿರ್ತಾನೆ. ಒಂದು ಸೈಡ್ ಕೂರಿಸಿ ಒಂದು ಸ್ವಲ್ಪ ಕಷ್ಟನೇ, ಬಟ್ ಫೋಟೋಸ್ಗೆಲ್ಲ ಚೆನ್ನಾಗಿ ಲುಕ್ ಕೊಡ್ತಾನೆ. ನಾನು ಹಾಗೋ ಹಿಂಗೋ ಏನೇನೋ ಒಂದು ಜುಗಾಡ್ ಮಾಡಿ ಕರ್ನಾಟಕ ಮ್ಯಾಪ್ ಹಾಕಿ ಆಮೇಲೆ ಫೋಟೋನ ತೆಗೆಯೋಣ ಅಂದ್ಬಿಟ್ಟು ಪಾಪುನ ಕರ್ಕೊಬಂದೆ. ಆಮೇಲೆ ಸರಿ ಅವನಿಗೆ ಯಾವ ಥರ ಬಟ್ಟೆ ಅಂದರೆ ಹಾಕೋದು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ಸರಿ ಅಂದ್ಬಿಟ್ಟು ಇವಾಗ ಪೂಜಾರಿಗಳೆಲ್ಲ ಹಾಕೋತಾರಲ್ಲ, ಕಟ್ತಾರಲ್ಲ, ಆ ಥರ ಕಟ್ಟೋಣ ಅಂದರೆ ಅವನು ಉಳ್ಳಾಡ್ತಾ ಇರ್ತಾನಲ್ವ, ಸೊ ಅದರಿಂದ ಬಿಚ್ಚೋಗೋ ಚಾನ್ಸಸ್ ಇರುತ್ತಲ್ಲ, ಸೊ ಅದಕ್ಕೋಸ್ಕರ ಟೈ ಥರ ಮಾಡಿಬಿಟ್ರೆ ಬಿದ್ದೋಗೋದಿಲ್ಲ ಅಂತಂದ್ಬಿಟ್ಟು ಮಾಡಿದ್ದೆ. ಇವತ್ತು ತುಂಬ ಜನ ಎಲ್ಲರ ಮಕ್ಳಿಗೂ ಈ ಥರ ಮಾಡೇ ಮಾಡ್ತಾರೆ. ನಮಗೆ ಕನ್ನಡ ರಾಜ್ಯೋತ್ಸವ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಇದೆಲ್ಲ ಬಂದಾಗ ಸ್ಕೂಲಲ್ಲಿ ಇರಬೇಕಾದ್ರೆ ಡ್ಯಾನ್ಸೆಲ್ಲ ಮಾಡಿಸ್ತಾಯಿದ್ರು. ಅದೇ ಒಂದು ಮೆಮೊರಿ ಅಂತಲೇ ಹೇಳ್ಬೋದು. ಆ ಮೆಮೊರಿ ಇವಾಗ ಬರೀ ಅದನ್ನು ಯೋಚನೆ ಮಾಡ್ಬೋದು ಅಷ್ಟೇ, ನೆನ್ಪು ಮಾಡ್ಕೊಬೋದು. ಅದು ಮತ್ತೆ ಅಂತೂ ಸಿಗೋ ಚಾನ್ಸ್ ಇಲ್ಲವೇ ಇಲ್ಲ.
ನನಗಂತೂ ಈ ಥರ ಕನ್ನಡ ರಾಜ್ಯೋತ್ಸವ, ಸ್ವತಂತ್ರ ದಿನಾಚರಣೆ ಎಲ್ಲ ಬಂದಾಗ ನನಗೆ ಸ್ಕೂಲ್ ಡೇಸೇ ಜಾಸ್ತಿ ನೆನಪಾಗೋದು. ಏಕೆಂದರೆ ನಾನು ಆಲ್ಮೋಸ್ಟ್ ಆಲ್ ಸ್ಕೂಲಲ್ಲಿ ಯಾವುದೇ ಫಂಕ್ಷನ್ ಆದ್ರೂ ನಾನು ಡ್ಯಾನ್ಸ್ ಮಾಡ್ತಾಯಿದ್ವಿ. ನಾನು ಒಟ್ಟಲ್ಲಿ ನಾನು ಸೇರ್ಕೊತಾ ಇದ್ದೆ. ನನಗೆ ಇದರಲ್ಲೆಲ್ಲ ಸ್ವಲ್ಪ ಜಾಸ್ತಿ ಪ್ರೀತಿ ಅಂತಲೇ ಹೇಳ್ಬೋದು. ಬಟ್ ಇವಾಗ ಅದನ್ನೆಲ್ಲ ಒಂಥರ ಏನೋ ಒಂಥರ ಚೆಂದ ಅಂತ ಅನಿಸುತ್ತೆ. ಒಂದು ವಾರ ಅಂತಲೇ ಸ್ಟಾರ್ಟ್ ಆಗಿಬಿಡತ್ತೆ ಡ್ಯಾನ್ಸ್ ಅಂತೆ, ಆ ಫಂಕ್ಷನ್ ಈ ಫಂಕ್ಷನ್ನು ಅದು ಇದು ಅಂತ ಏನೇನೋ ಒಂದು ಒಂಥರ ಫುಲ್ ಜೋಶ್ ಅಂತಲೇ ಹೇಳ್ಬೋದು. ಕಾಲೇಜ್ ಲೈಫಲ್ಲಿ ಮತ್ತು ಹೈಸ್ಕೂಲಲ್ಲೆಲ್ಲ ಆ ಥರ ನಾನು ಮಾಡಿಲ್ಲ. ಸ್ಕೂಲ್ ಡೇಸಲ್ಲಿ ಮಾತ್ರ, ಪ್ರೈಮರಿಯಲ್ಲಿ ಮಾತ್ರ ಆ ಥರ ಎಲ್ಲ ಮಾಡ್ತಾಯಿದ್ದೆ. ಯಾರಿಗೆಲ್ಲ ಈ ಥರ ಒಂದು ಏನು ಫಂಕ್ಷನ್ಗಳಲ್ಲಿ ಹಳೆ ನೆನಪುಗಳು ನಿಮಗೂ ಅನಿಸುತ್ತಾ, ಆ ಡೇಸ್ ಚೆನ್ನಾಗಿದೆ ಅಂತ ಅನಿಸುತ್ತಾ ಕಾಮೆಂಟ್ ಮಾಡಿ. ಆಲ್ಮೋಸ್ಟ್ ಆಲ್ ಪ್ರತಿಯೊಬ್ಬರಿಗೂ ಕೂಡ ಆ ಒಂದು ಲೈಫು ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ನನಗೂ ಕೂಡ ತುಂಬಾ ಇಷ್ಟ. ಮತ್ತು ನೋಡಿ, ಕೌಶಿಕ್ನ ಕರ್ಕೊಬಂದು ಮಲಗಿಸ್ದೆ. ಈ ಥರ ಅವನಿಗೆ ಬಟ್ಟೆನ ಹಾಕಿದ್ದೆ. ಬಟ್ ನಿಲ್ತಾನೆ ಇಲ್ಲ. ಎಷ್ಟು ಕಷ್ಟಪಟ್ಟು ಒಂದಷ್ಟು ವೀಡಿಯೋಸ್ನ ಮಾಡಿಕೊಂಡೆ, ಹಂಗೋ ಹಿಂಗೋ ಏನೋ ಒಂದು ಜುಗಾಡು ಮಾಡಿ ಮಾಡಿಕೊಂಡೆ. ಬಟ್ ಮಕ್ಕಳ ಕೈ ಕಾಲಂತೂ ಒಂದೆರಡು ಸೆಕೆಂಡ್ ನಿಲ್ಲೋದಿಲ್ಲ. ಸುಮ್ಮನೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಇದು ಮಾಡ್ತಾನೇ ಇದ್ದ. ಅಯ್ಯೋ, ನನಗಂತೂ ಅವನ್ನ ನಿಲ್ಲಿಸಿ ಅವನ ಫೋಟೋ ತೆಗಿಯೋದು ಆಗುತ್ತೋ ಆಗಲ್ವೋ, ಇಲ್ಲಾಂದರೆ ಹೂ ಬೇರೆ ಅಲ್ಲಿರೋದು ಯೆಲ್ಲೋ ಕಲರ್, ಸ್ವಲ್ಪ ಅಟ್ರಾಕ್ಟಿವ್ ಕಲರ್ ಆಗಿರೋದ್ರಿಂದ ಅದನ್ನು ಎತ್ಕೊಳ್ಳೋಕ್ಕೆ ಅಂತಂದ್ಬಿಟ್ಟು ಹೋಗ್ತಾಯಿದ್ದ. ಅವನನ್ನು ಹಿಡ್ಕೊಳ್ಳೋಕ್ಕಾಗ್ತಾಯಿಲ್ಲ, ಮಾತಾಡ್ಸಿದ್ರೂ ಅವನು ರಿಯಾಕ್ಟ್ ಮಾಡ್ತಾಯಿಲ್ಲ.
ನಮಗಂತೂ ಆವಾಗಿನ ಕಾಲದಲ್ಲಿ ಈ ಥರ ಯಾವುದೇ ಒಂದು ಏನು ಫೋಟೋಶೂಟ್ ಆ ಥರದ್ದೇನೂ ಇರಲಿಲ್ಲ.
ಅವನಿಗೇನಂತಂದರೆ ಯೆಲ್ಲೋ ಕಲರು ಒಂಥರ ಏನೋ ಒಂಥರ ಅದನ್ನು ಎತ್ಕೋಬೇಕು ಅನ್ನೋ ಒಂಥರ ಫೀಲ್ ಆಗ್ತಾಯಿತ್ತು ಅನಿಸುತ್ತೆ.
ಬಟ್ ಇವಾಗಂತೂ ಕೇಳೋಂಗಿಲ್ಲ. ಪ್ರತಿಯೊಂದು ಹಬ್ಬಕ್ಕೂ, ಪ್ರತಿಯೊಂದು ಸಣ್ಣ ಪುಟ್ಟ ಫಂಕ್ಷನ್ಗೂ ಈ ಥರ ಸೆಲೆಬ್ರೇಷನ್ಗಳು ಮತ್ತು ಈ ಥರ ಫೋಟೋಶೂಟು ಇದೆಲ್ಲ ಕಾಮನ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು.
ಆಮೇಲೆ ಹಂಗೋ ಹಿಂಗೋ ಅಮ್ಮ ಮಾತಾಡಿಸ್ತಾಯಿದ್ರು. ಒಂದಷ್ಟು ಫೋಟೋಸ್ಗಳನ್ನೆಲ್ಲ ತೊಗೊಂಡೆ. ಹೆಂಗೋ ಒಂದು ಕಷ್ಟಪಟ್ಟು ಫೋಟೋಸ್ಗಳನ್ನ ನಾನು ತೊಗೊಂಡೆ.
ಬಟ್ ಇದೆಲ್ಲ ಒಂದು ಮೆಮೊರಿ ಅಂತಲೇ ಹೇಳ್ಬೋದು.
ಅದರಲ್ಲೂ ಮಕ್ಕಳು ನಿಂತ ಕಡೆ ನಿಲ್ಲಲ್ಲ, ಕೈಯೆಲ್ಲ ಶೇಕ್ ಮಾಡ್ತಾಯಿರ್ತಾರೆ.
ಇವಾಗ ನಮಗೆ ಈ ಥರದ್ದು ಯಾವುದೂ ನಮಗೆ ಮೆಮೊರೀಸ್ಗಳು ಇರೋದಿಲ್ಲ.
ಹೆಂಗೋ ಮಾಡಿ ಆದಷ್ಟು ನಾನು ತಗೊಳ್ಳೋಕ್ಕೆ ಟ್ರೈ ಮಾಡಿದ್ದೀನಿ.
ಇವಾಗ ಸ್ಕೂಲ್ ಟೈಮಲ್ಲಿ ನಾವು ಫಂಕ್ಷನ್ ಮಾಡಿರ್ತಾರಲ್ಲ, ಆ ಟೈಮಲ್ಲಿ ಫೋಟೋಸ್ ಅದು ಇದು ತಗೊಂಡಿರ್ತೇವಲ್ವ, ಅದು ಬಿಟ್ಟರೆ ನಮಗೆ ಈ ಥರ ನೋಡೋ ಅಂದರೆ ಹಳೇ ಫೋಟೋಸ್ಗಳನ್ನೆಲ್ಲ ನೋಡೋವಂಥದ್ದು ಮೆಮೊರಿ ಇಲ್ಲ.
ನೀವೆಲ್ಲ ನಿಮ್ಮ ಮಕ್ಕಳು ಈ ಥರ ಸೆಲೆಬ್ರೇಟ್ ಮಾಡಿದ್ರಾ ಈ ಒಂದು ಕನ್ನಡ ರಾಜ್ಯೋತ್ಸವನ? ಕಾಮೆಂಟ್ ಮಾಡಿ.
ಇವಾಗಿನ ಮಕ್ಳಿಗಂತೂ ಕೇಳೋಂಗೆ ಇಲ್ಲ. ಯಾವ್ಯಾವ ಥರ ಫೋಟೋಶೂಟ್ ಮಾಡಿಸ್ತಾರೆ ಅಂತಂದರೆ ಅದನ್ನು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ. ಅಷ್ಟು ಕ್ಯೂಟ್ ಕ್ಯೂಟಾಗಿ ಅಷ್ಟೊಂದು ಯೂನಿಕ್ಕಾಗಿ ಮಾಡಿಸ್ತಾ ಇರ್ತಾರೆ. ಕೆಲವೊಬ್ರು ಏನೂ ಮಾಡಲ್ಲ, ಕೆಲವೊಬ್ರಿಗೆ ಇಂಟ್ರೆಸ್ಟೇ ಇರೋದಿಲ್ಲ, ಕೆಲವ್ರಿಗೆ ಸ್ವಲ್ಪ ಸ್ವಲ್ಪ ಇಂಟ್ರೆಸ್ಟ್ ಇರುತ್ತೆ. ಅದರಲ್ಲಿ ನಾನು ತುಂಬ ಅಂದರೆ ನನಗೆ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇದೆ ಮಾಡಬೇಕು ಅಂತ. ಬಟ್ಟು ತುಂಬ ಓವರಾಗೆಲ್ಲ ನಾನು ಮಾಡೋಕ್ಕೋಗಲ್ಲ. ಆದಷ್ಟು ಸಿಂಪಲ್ಲಾಗಿ ಕ್ಲೀನಾಗಿ ಮಾಡೋಕ್ಕೆ ಹೋಗ್ತೀನಿ ನಾನು. ಯಾಕಂತಂದರೆ ಒಬ್ಬಳೇ ಮಾಡೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು.
ಇನ್ನೂ ಒಂದು 4 ಫೋಟೋಸು ತೆಗ್ದಿಲ್ಲ ಆಲ್ರೆಡಿ. ನೋಡಿ ಸ್ವಲ್ಪ ಯಾವ ಥರ ಅದನ್ನು ಏನೋ ಎಳ್ದಾಕ್ಬಿಟ್ಟು ಎಲ್ಲ ಯಾವ ಥರ ಮಾಡ್ತಾಯಿದ್ದ. ಈ ರೀಸನ್ಗೋಸ್ಕರನೇ ಸ್ವಲ್ಪ ಈ ಥರ ಹೂವು ಅದು ಇದು ಎಲ್ಲ ಇಟ್ಟರೆ ಸ್ವಲ್ಪ ಕಷ್ಟ ಆಗುತ್ತೆ. ಮಿಕ್ಕಿದ್ದೆಲ್ಲ ಬೇಕಂದರೆ ಸ್ವಲ್ಪ ದೂರ ಇಟ್ಟು ಸ್ವಲ್ಪ ಮ್ಯಾನೇಜ್ ಮಾಡ್ಕೊಬೋದು. ಇದು ಒಂದು ಸಲ ಮಾಡಿ ಮತ್ತೆ ಒಂದು ಸಲ ಸ್ವಲ್ಪ ಹಾಳಾಯಿತು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಮತ್ತೆ ಮಾಡಲಿಕ್ಕೆ. ಹೇಗೆ ಬಂತು ನನ್ನ ಒಂದು ಫೋಟೋಶೂಟು, ಸಾರಿ ನನ್ನ ಮಗನ ಒಂದು ಫೋಟೋಶೂಟು, ಮತ್ತು ಯಾವ ಥರ ತುಂಬ ನಾರ್ಮಲಿ ಕಾಮನ್ನಾಗಿ ಮಾಡೋ ಥರದ್ದೇ ನಾನು ಮಾಡಿರೋದು. ಹೇಗೆ ಮಾಡಿದ್ದೀನಿ ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ಮತ್ತೆ ಹೂವು ಎಲ್ಲ ಹಂಗೆ ಹಿಂಗೆ ಮಾಡಿದ್ದ, ಮತ್ತು ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಮತ್ತೆ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡೆ. ಬಟ್ ಫೋಟೋಸ್ ಎಲ್ಲ ತುಂಬಾ ಚೆನ್ನಾಗಿ ಬಂತು. ಅಟ್ಯಾಚ್ ಮಾಡ್ತೀನಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಮತ್ತು ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಾಯಿದೆಯಾ ಯಾಕಂತ ಗೊತ್ತಿಲ್ಲ, ವೀಡಿಯೋಸ್ ಯಾವುದೂ ವ್ಯೂಸ್ ಆಗ್ತಾಯಿಲ್ಲ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಸಪೋರ್ಟ್ ಮಾಡಿ. ಹೇಗೆ ಬರ್ತಾಯಿದೆ ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ. ಮತ್ತು ಯಾವ ಥರ ವೀಡಿಯೋಸ್ ಮಾಡ್ಬೋದು ಅಂತ ಅದನ್ನು ಕೂಡ ಕಾಮೆಂಟ್ ಮಾಡಿ ಹೇಳಿ. ಆವಾಗ ಮಾತ್ರ ನನ್ನ ಒಂದು ವೀಡಿಯೋಸ್ನ ನಾನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ಈ ಜರ್ನಿನ ಸ್ವಲ್ಪ ಸಕ್ಸಸ್ಫುಲ್ ಮಾಡೋಕ್ಕೆ ನೀವು ತುಂಬಾ ಕಾರಣ ಆಗ್ತೀರ. ದಯವಿಟ್ಟು ಚಾನಲ್ನ ಸಪೋರ್ಟ್ ಮಾಡಿ, ನನ್ನ ಕೂಡ ಸಪೋರ್ಟ್ ಮಾಡಿ. ನನ್ನ ಒಂದು ಲೈಫ್ ಸ್ಟೈಲ್ ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೇರೆ ಏನಾದರೂ ವೀಡಿಯೋಸ್ನ ನಾನು ಮಾಡ್ಬೋದು ಅಂದರೆ ದಯವಿಟ್ಟು ಅದನ್ನು ಕೂಡ ಕಾಮೆಂಟ್ ಮಾಡಿ. ನಾನು ಆ ಥರ ವೀಡಿಯೋಸ್ನ ನಾನು ಮಾಡಿ ಅಪ್ಲೋಡ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಆಲ್ಮೋಸ್ಟ್ ನಾನು ಮಾಡೋಕ್ಕೆ ಮಾಡ್ತೀನಿ. ಮತ್ತು ಇನ್ನೊಂದು ವಿಷಯ, ಇದು ಹಳೆ ವಿಷಯನೇ. ಇವತ್ತು ನವೆಂಬರ್ 1, ಈ ಮಂತು ಫುಲ್ ಮಂತ್ ನಾನು ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಸಲ ಹೇಳಿದ್ದೀನಿ, ಬಟ್ ತುಂಬ ಸಲ ಫ್ಲಾಪ್ ಆಗಿಬಿಟ್ಟಿದೆ. ಯಾವುದೇ ಚಾಲೆಂಜನ್ನು ಕೂಡ ಅಕ್ಸೆಪ್ಟ್ ಮಾಡ್ಕೊತೀನಿ ಮತ್ತು ಅದನ್ನ ಫುಲ್ಫಿಲ್ ಮಾಡೋಕ್ಕಾಗ್ತಾಯಿಲ್ಲ. I think ನೋಡೋಣ ಈ ಮಂತಲ್ಲಿ ನನ್ನ ಎಷ್ಟು ಎಫರ್ಟ್ ಹಾಕಿ ನಾನು ವೀಡಿಯೋಸ್ನ ಮಾಡ್ತೀನಿ ಗೊತ್ತಿಲ್ಲ. ಆದಷ್ಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ದಿವಸ ಇದನ್ನು ಕಂಟಿನ್ಯೂ ಮಾಡಿಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು. ಈ ಮಂತು ಫುಲ್ ನಾನು ವೀಡಿಯೋಸ್ನ ಹಾಕಿದ್ರೆ I think ನಾನು ಅಂದರೆ ಇನ್ನೊಂದು ಏನು ಮಿಸ್ಟೇಕ್ ಅಂತಂದರೆ, ನಾನು 1 ಮಂತು ಕೂಡ ಫುಲ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿಲ್ಲ. ಕನ್ಸಿಸ್ಟೆನ್ಸಿ ಸ್ವಲ್ಪ ಕಡಿಮೆ ಇದೆ. ಸೊ ಅದರಿಂದ I think views ಏನಾದರೂ ಕಡಿಮೆ ಅಂತ ಅಂದ್ಕೊತೀನಿ. ವ್ಯೂಸ್ ಇಲ್ಲ. ನೋಡೋಣ, ದೇವ್ರ ದಯೆ ಮುಂದೆ ಬರುವಂತಹ ದಿನಗಳು ಯಾವ ಥರ ಇರುತ್ತೆ, ನನ್ನ ಒಂದು ವೀಡಿಯೋಸ್ ಯಾವ ಥರ ಹೋಗುತ್ತೆ, ನನ್ನ ಜರ್ನಿ ಯಾವ ಥರ ಹೋಗುತ್ತೆ ಅನ್ನೋದು ಗೊತ್ತಾಗುತ್ತೆ.
ಮತ್ತು ಆದಷ್ಟು ಫ್ಯಾಮ್ಲಿನ ಇನ್ಕ್ಲೂಡ್ ಮಾಡ್ಕೊಳ್ಳೋಕ್ಕೆ ನಾನು ನೋಡ್ತೀನಿ. ಅವ್ರ ಜೊತೆ ಎಲ್ಲ ವೀಡಿಯೋಸ್ ಮಾಡಿದ್ರೆ ಸ್ವಲ್ಪ ವೀಡಿಯೋಸು ಚೆನ್ನಾಗಿ ಬರುತ್ತೆ ಅಂತ ನನ್ನ ಒಂದು ಅನಿಸಿಕೆ. ನಿಮಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ. ಮತ್ತು ಪಾಪುದು ಫೋಟೋಸ್ ಎಲ್ಲ ಯಾವ ಥರ ಬಂತು, ಹೇಗೆ ಮಾಡಿದ್ದೀನಿ ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳಿ.